ಭಾರತೀಯ ವಿದ್ಯಾರ್ಥಿಗಳಿಗೆ ಜರ್ಮನಿಯಲ್ಲಿ ಪ್ರಯೋಜನಕಾರಿ ಶಿಷ್ಯವೃತ್ತಿ ನಡೆಸುವ ಅವಕಾಶ ಆರಂಭ. ನೆಟ್ಟೂರ್ ಟೆಕ್ನಿಕಲ್ ಟ್ರೈನಿಂಗ್ ಫೌಂಡೇಶನ್ ಸಂಸ್ಥೆಯು ಮ್ಯಾಜಿಕ್ ಬಿಲಿಯನ್ ಮತ್ತು ಐಎಚ್ಕೆ ಜರ್ಮನಿ ಜೊತೆ ಹೊಸ ಒಪ್ಪಂದ ಮಾಡಿಕೊಂಡಿದೆ. ಯುವ ಉತ್ಸಾಹಿ ಭಾರತೀಯರಿಗೆ ಪರಿವರ್ತಕ ವೃತ್ತಿ ಅವಕಾಶವನ್ನು ನೀಡಲು ಈ ಕಾರ್ಯತಂತ್ರದ ಪಾಲುದಾರಿಕೆಯನ್ನು ಮಾಡಿಕೊಳ್ಳಲಾಗಿದೆ. ಇಂದು ಪ್ರಾರಂಭಿಸಲಾದ ಈ ಸಹಯೋಗವು ಕಲಿಯಬೇಕೆಂಬ ಮಹತ್ವಾಕಾಂಕ್ಷೆಯ ವಿದ್ಯಾರ್ಥಿಗಳಿಗೆ ಜರ್ಮನಿಯಲ್ಲಿ ದೀರ್ಘಾವಧಿಯ ಅಪ್ರೆಂಟಿಸ್ಶಿಪ್ ಕಾರ್ಯಕ್ರಮ ಪ್ರಾರಂಭಿಸಲು ಅವಕಾಶದ ಬಾಗಿಲು ತೆರೆದಿದೆ. ಸುಧಾರಿತ ತಂತ್ರಜ್ಞಾನ ಮತ್ತು ಉತ್ಪಾದನೆಯಲ್ಲಿ ಜಾಗತಿಕ ನಾಯಕನನ್ನಾಗಿ ರೂಪಿಸುವ ಕಾರ್ಯವನ್ನು ಇದು ಮಾಡಲಿದೆ. ಕೇವಲ ಅಪ್ರೆಂಟಿಸ್ಶಿಪ್ಗಿಂತ ಹೆಚ್ಚಾಗಿ ಇದು ವಿಶ್ವ ದರ್ಜೆಯ ಶಿಕ್ಷಣ ಮತ್ತು ಅತ್ಯಾಧುನಿಕ ಜರ್ಮನ್ ಕೈಗಾರಿಕೆಗಳಲ್ಲಿ ವೃತ್ತಿ ಜೀವನದ ಪ್ರವೇಶಾವಕಾಶ ಕಲ್ಪಿಸುವ ವೇದಿಕೆ ಆಗಿದೆ. ಭಾಗವಹಿಸುವವರು ಉನ್ನತ ಜರ್ಮನ್ ಕಂಪನಿಗಳಲ್ಲಿ ಮುಂದಿನ ದಿನಗಳಲ್ಲಿ ತರಬೇತಿಯಲ್ಲಿ ತೊಡಗುತ್ತಾರೆ. Automotive mechatronics, plant mechanics, electronics, car technology ಮತ್ತು ಕಟ್ಟಿಂಗ್ ಮೆಷಿನ್ ಟೆಕ್ನಾಲಜಿಯಂತಹ ಹೆಚ್ಚಿನ ಬೇಡಿಕೆಯ ಕ್ಷೇತ್ರಗಳಲ್ಲಿ ಕೌಶಲ್ಯಗಳನ್ನು ಕರಗತ ಮಾಡಿಕೊಳ್ಳುತ್ತಾರೆ. ಈ ಕಲಿಕಾ ಅವಕಾಶವು ವಿದ್ಯಾರ್ಥಿಗಳನ್ನು ಬಹುಕೌಶಲ ವೃತ್ತಿಪರರನ್ನಾಗಿ ರೂಪಿಸುತ್ತದೆ, ಜಾಗತಿಕ ಮಾರುಕಟ್ಟೆಯಲ್ಲಿ ಅಭಿವೃದ್ಧಿ ಹೊಂದಲು ಸಜ್ಜಾಗಿಸುತ್ತದೆ. ಬೆಂಗಳೂರಿನ Deputy German Counsellor M S Annette Besler ಅವರು ಕಾರ್ಯಕ್ರಮವನ್ನು ಬುಧವಾರ ಉದ್ಘಾಟಿಸಿದರು. ಎನ್ಟಿಟಿಎಫ್ ಮುಖ್ಯಸ್ಥರಾದ ಶ್ರೀ ಆರ್ ರಾಜಗೋಪಾಲನ್, ಶ್ರೀ ಬಿವಿ ಸುದರ್ಶನ್ ಮತ್ತು ನೋಯ್ಡಾದ ಮ್ಯಾಜಿಕ್ ಬಿಲಿಯನ್ ಸಂಸ್ಥಾಪಕರಾದ ಶ್ರೀ ಬಸ್ಸಾ ಬ್ಯಾನರ್ಜಿ ಉಪಸ್ಥಿತರಿದ್ದರು. ಎನ್ಟಿಟಿಎಫ್ ಮತ್ತು ಮ್ಯಾಜಿಕ್ ಬಿಲಿಯನ್ ಸಂಸ್ಥೆಗಳು ಹೊಸ ಹಾದಿಯಲ್ಲಿ ಹೊಸ ಮೈಲಿಗಲ್ಲನ್ನು ಸಾಧಿಸಲು ಸಜ್ಜಾಗಿವೆ. ವಿದ್ಯಾರ್ಥಿಗಳು ಸಂಪೂರ್ಣವಾಗಿ ಸಿದ್ಧರಾಗಿರುವುದನ್ನು ಖಚಿತಪಡಿಸಿಕೊಳ್ಳಲು ವೀಸಾ ಸಿದ್ಧತೆಗಳು ಮತ್ತು ದಾಖಲಾತಿಗಳಲ್ಲಿ ಸಂಪೂರ್ಣ ಬೆಂಬಲದೊಂದಿಗೆ ನಾವು ಹತ್ತು ತಿಂಗಳ ಕಾಲ ಕ್ಯಾಂಪಸ್ನಲ್ಲಿಯೇ ಸಮಗ್ರ ತರಬೇತಿಯನ್ನು ಎ ಒನ್, ಎ ಟು ಮತ್ತು ಬಿ ಒನ್ ಹಂತಗಳನ್ನು ಒಳಗೊಂಡಂತೆ ನೀಡುತ್ತೇವೆ. ನಮ್ಮ ರಚನಾತ್ಮಕ ಅಪ್ರೆಂಟಿಸ್ಶಿಪ್ ಕಾರ್ಯಕ್ರಮದೊಂದಿಗೆ ವಿದ್ಯಾರ್ಥಿಗಳು ಸುಧಾರಿತ ತಾಂತ್ರಿಕ ಕೌಶಲ್ಯಗಳನ್ನು ಪಡೆದುಕೊಳ್ಳುವುದು ಮಾತ್ರವಲ್ಲದೆ ಜರ್ಮನ್ ಕೆಲಸದ ಸಂಸ್ಕೃತಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುತ್ತಾರೆ ಎಂಬ ವಿಶ್ವಾಸ ವ್ಯಕ್ತಪಡಿಸಲಾಗಿದೆ.
ಈಗ Sudarshan, Managing Director of Edutech N T T F. ಈ ಪ್ರೋಗ್ರಾಮ್ ಏನಂದರೆ, ಈಗ ಜರ್ಮನಿನಲ್ಲಿ ತುಂಬ ಸ್ಕಿಲ್ ಶಾರ್ಟೇಜ್ ಇದೆ. ಅಂದರೆ ಅವ್ರಿಗೆ ಜನಗಳು ಸಿಗ್ತಾ ಇಲ್ಲ, ಎಲ್ಲ ಏಜ್ಡ್ ಪೀಪಲಲ್ಲಿ. ಸೊ ಅಲ್ಲಿ ಎಲ್ಲ ಏಜ್ ಆಗ್ತಿದ್ದಾರೆ. ಆಮೇಲೆ ಟೆಕ್ನಿಕಲ್ ಜಾಬ್ ರೋಲ್ಸ್ಗೆ ಜನ ಸಿಗ್ತಾ ಇಲ್ಲ. ಸೊ ಅದರಿಂದ ಇಂಡಿಯಾದಲ್ಲಿ ನೀವು ಕಂಪೇರ್ ಮಾಡಿದ್ರೆ, ಇಂಡಿಯಾದಲ್ಲಿ ಅರವತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಜನ ಇಪ್ಪತ್ತೈದು ವರ್ಷದ ಒಳಗಡೆ ಇದ್ದಾರೆ. ಸೊ ಅವ್ರಿಗೆ ಒಳ್ಳೆ ಸ್ಕಿಲ್ ಕೊಟ್ಟು, ಜರ್ಮನ್ ಲ್ಯಾಂಗ್ವೇಜ್ ಟ್ರೈನಿಂಗ್ ಕೊಟ್ಟು ಕಳಿಸಿದ್ರೆ, ಜರ್ಮನಿಯಲ್ಲಿ ಒಳ್ಳೆ ಕೆಲಸ ತಗೊಂಡು ಮುಂದೆ ಅವ್ರ ಕಾಲ್ ಮೇಲೆ ನಿಂತ್ಕೊಂಡು ತುಂಬ ಒಳ್ಳೆ ಅವಕಾಶಗಳು ಸಿಗುತ್ತೆ ಅವ್ರಿಗೆ. ಅಲ್ಲೇ ಜರ್ಮನಿಯಲ್ಲ ಸೆಟ್ಲ್ ಆಗ್ಬೋದು ಅಥವಾ ಯುರೋಪಲ್ಲಿ ಎಲ್ಲಿ ಬೇಕಾದರೂ ವರ್ಕ್ ಮಾಡ್ಬೋದು. ಈ ಥರ ಆಪರ್ಚುನಿಟಿ ಕ್ರಿಯೇಟ್ ಮಾಡಿದ್ದೀವಿ.
ಇದೇನು ಆಪರ್ಚುನಿಟಿ ಅಂದರೆ, ನಮ್ಮಲ್ಲಿ ಡಿಪ್ಲೊಮಾ ಮಾಡತಕ್ಕಂಥ ಹುಡುಗರಿಗೆ ಮೂರನೇ ವರ್ಷದಲ್ಲಿ ಅಲ್ಲಿ ಜರ್ಮನಿಯಿಂದ ಆಫರ್ ಲೆಟರ್ ಬರುತ್ತೆ. ಅಂದರೆ ಅಲ್ಲೂ ಹೋಗಿ ಅವರು ಜರ್ಮನ್ ಕೋರ್ಸ್ ಮಾಡಬೇಕಾಗತ್ತೆ. ಅದು ಮೂರು ವರ್ಷ ಇರುತ್ತೆ. ಅದು ಜರ್ಮನ್ ಡಿಪ್ಲೊಮೊ ಸಿಗುತ್ತೆ. ಅದೇನಂದರೆ ಮೂರು ದಿನ ಅವರು ಕೆಲಸ ಮಾಡಬೇಕು, ಎರಡು ದಿನ ಅಲ್ಲೂ ಕಾಲೇಜಿಗೆ ಹೋಗ್ಬೇಕಾಗತ್ತೆ. ಬಟ್ ಅವ್ರಿಗೆ ಸಾವಿರ ಯೂರೋಯಿಂದ ಸಾವಿರದ ಐನೂರು ಯೂರೋ ತನಕ ಸ್ಟೈಫಂಡ್ ಕೂಡ ಸಿಗುತ್ತೆ. ಅಂದರೆ ಒಂದರಿಂದ ಒಂದೂವರೆ ಲಕ್ಷ ತನಕ ಪರ್ ಮಂತು ಅರ್ನು ಮಾಡ್ಬೋದು, ಅವ್ರ ಜೊತೆಗೆ ಸ್ಟಡಿನೂ ಮಾಡ್ಬೋದು. ಮೂರು ವರ್ಷ ಅಲ್ಲಿ ಡಿಪ್ಲೊಮೊ ಮಾಡಿದ ಮೇಲೆ ಅವ್ರಿಗೆ ಅಲ್ಲೇ ಕೆಲಸ ಸಿಗುತ್ತೆ with a minimum salary of two thousand one hundred euros. ಅಂದರೆ ಎರಡು ಎರಡೂವರೆ ಲಕ್ಷ ತನಕ ಸ್ಯಾಲ್ರಿ ಸಿಗುತ್ತೆ ಪರ್ ಮಂತ್ ಅಲ್ಲಿ. ಸೊ ಅವ್ರ ಲೈಫೆಲ್ಲ ಸುಗಮ ಆಗುತ್ತೆ. ಆದರೆ ಅವ್ರು ಏನಂದರೆ, ಫಸ್ಟ್ ಇಲ್ಲಿ ಒಂದು ಹತ್ತು ತಿಂಗಳ ಕಾಲ ನಾವು ಇಲ್ಲಿ ಜರ್ಮನ್ ಟ್ರೈನಿಂಗು ಮತ್ತು ಕಲ್ಚರ್ ಬಗ್ಗೆ ಟ್ರೈನಿಂಗ್ ಕೊಡ್ತೀವಿ. ಅದನ್ನು ಕಲಿಬೇಕಾಗುತ್ತೆ, ಒಂದು ಜರ್ಮನ್ ಪಾಸ್ ಮಾಡ್ಕೋಬೇಕಾಗುತ್ತೆ. ಇದು ಮಾಡಿದ್ರೆ their life will be fantastic and they be very flying high. So ಈಗಾಗಲೇ ಐವತ್ತು ಜನ ಸೆಲೆಕ್ಟ್ ಆಗಿದ್ದಾರೆ. ಅವ್ರಿಗೆ ಇವತ್ತೊಂದು ದಿನ ಜರ್ಮನ್ ಕೋರ್ಸ್ ಆರಂಭ ಆಗ್ತಿದೆ. ಜರ್ಮನ್ ಕಾನ್ಸುಲೇಟ್ ಅಧಿಕ ಉತ್ತಮ ಅಧಿಕಾರಿಗಳು ಒಂದು ಉದ್ಘಾಟನೆ ಮಾಡಿದ್ದಾರೆ. ಸೊ ಇವತ್ತಿಂದ ಅವ್ರಿಗೆ ಕೋರ್ಸ್ ಶುರು ಆಗುತ್ತೆ. ಮುಂದಿನ ಸೆಪ್ಟೆಂಬರಲ್ಲಿ ಅವರು ಜರ್ಮನಿಲಿ ಇರ್ತಾರೆ ಈ ಐವತ್ತು ಜನನು.
I'm uh, very to, uh, happy to be here today at N T T F as we are uh, celebrating uh, the launch of the first technical training program that will actually be custom made for the German labor market. This is a, a great opportunity, I think, for both countries, because uh, Germ um, Germany uh, seeks a lot of uh, skilled young minds, and India really has great uh, things to offer and a lot of ambitious and young Uh, people who are willing and uh, uh, look forward to going to Germany. So this is really a great cooperation that we have here, and we are gra- very grateful for N T T F and also, uh, Magic Billion and the German Chamber of Commerce, who have joined hands in order to make this happen. And this is the first, uh, batch that we have here today. And we hope, of course, that this will be a very successful program and that we will be able to build upon it in the future and, uh, expand it.
N T T F known for skill training for the last sixty years, right? We have been producing technicians who can work on the industries, and most of them are got employed in India. It's high time our students not only get employment in India, and they go all over the world. To start with, this occasion gives an opportunity for our boys to learn the local language, because language is very important to communicate your technical skill. You may doing it. That's the reason this course starts now.